ನವನೀತ್ ಅವರು ಕರ್ವ ಒಂದ್ ಕೋಟಿಲಿ ಮಾಡಿದ್ರು, ಇದಕ್ಕೆ ಹತ್ತು ಮಾಡ್ಬಿಟ್ಟವ್ರೆ ಅಂತ. ಅದಕ್ಕೆ ಜನವರಿ ಹತ್ತಕ್ಕೆ ರಿಲೀಸ್ ಮಾಡ್ತಿದ್ದೀವಿ. ಸೊ ಹಂಗಾಗಿ ಅದ್ರ ಪಕ್ಕ ಒಂದ್ ಸೊನ್ನೆ ಬೀಳಷ್ಟು ನಮ್ಮ ಕನ್ನಡದ ಜನತೆ ಆಶೀರ್ವಾದ ಮಾಡ್ಲಿ.
Thank you Chikkanna.
ಆ choomantar ಆಗ್ಲೇ ಹೇಳಿದ್ರು ಉಪಾಧ್ಯಕ್ಷ ಜೊತೆನೆ ಬರ್ಬೇಕಿತ್ತು ಅಂತ. ಸಪೋರ್ಟ್ ಏನ್ ಮಾಡಿಲ್ಲ, ಎದುರಿಸ್ತಿದ್ರು. ಒಂದು ಜನವರಿ ಟ್ವೆಂಟಿ ಸಿಕ್ಸ್ತ್ ಅಂತ ರೆಡಿ ಮಾಡ್ಕೊಬಿಟ್ಟು ನಾನು ಇಪ್ಪತ್ತಾರಕ್ಕೆ ಬರ್ತೀನಿ, ನಾನು ಅವಾಗ್ಲೇ ಬರೋದು ಅಂತ ಭಯ ಬೀಳಿಸ್ತಿದ್ರು. ಬಟ್ ನಮ್ಮ ಪ್ರೊಡ್ಯೂಸರ್ ವೈಫ್ ಅವ್ರು ಹೇಳಿದ್ರು, ಆ ಚಾನ್ಸೇ ಇಲ್ಲ, ಬರಲ್ಲ, ಅವ್ರೇನೋ ಮಾತಾಡ್ತಾರೆ, ತಲೆ ಕೆಡ್ಸ್ಕೊಬಿಡ್ರಿ, ನೈಟ್ ಹಂಗೆ ಮಾತಾಡ್ತಾರೆ, ಬೆಳಗ್ಗೆ ರಿಲೀಸ್ ಮಾಡಲ್ಲ ಅಂತಾರೆ ಅಂತ. Thank you Manasa madam. choomantar ಆಗ್ಲೇ ನಮ್ಮ ಎಲ್ಲ ಕಲಾವಿದರುಗಳು ನೋಡಿದ್ರಿ, ಎಲ್ಲರೂ ಸ್ಟೈಲಿಶ್ ಆಗಿದ್ದಾರೆ, ಎಲ್ಲರೂ ಫ್ಯಾಷನಬಲ್ ಆಗಿದ್ದಾರೆ. ಸೊ ಹಂಗಾಗಿ ಇದು ದೆವ್ವದ ಪಿಕ್ಚರ್ ಆಗಿರೋದ್ರಿಂದ ನಾನು ಇರಲಿ ಅಂತ ನಮ್ಮ ಡೈರೆಕ್ಟರ್ ನನ್ನನ್ನು ಹಾಕೊಂಡಿದ್ರು. ಇದರಲ್ಲಿ ನಾವು ಶರಣ್ ಸರ್ದು ಆಲ್ಮೋಸ್ಟ್ ಎಲ್ಲ ಸಿನಿಮಾ ಒಂದು ಎರಡು ಮೂರು ಯಾಕೋ ನನ್ನನ್ನು ಬಿಟ್ಬಿಟ್ಟು ಮಾಡಿದ್ರು. ಅದು ಬಿಟ್ರೆ ಶರಣ್ ಸರ್ ಜೊತೆ ಎಲ್ಲ ಸಿನಿಮಾದಲ್ಲೂ ಮಾಡಿದೀವಿ. ಇದೇ ಜನವರಿನಲ್ಲಿ ಉಪಾಧ್ಯಕ್ಷ ರಿಲೀಸ್ ಆಗಿತ್ತು, ಅದು ಕಾಂಬಿನೇಷನ್ ಸಿನಿಮಾನೇ, ಶರಣ್ ಸರ್ ಜೊತೆ ಇದ್ದಿದೆ. ಮತ್ತೆ ನೆಕ್ಸ್ಟ್ ಜನವರಿಗೆ choomantar ಬರ್ತಾ ಇದೆ, ಇದರಲ್ಲೂ ಕಾಂಬಿನೇಷನ್ನು. ನಿಜವಾಗ್ಲೂ ಹೊಸ ವರ್ಷ ಹೊಸದಾಗಿ ನಮ್ಮ ಜನ ಆಶೀರ್ವಾದ ಮಾಡ್ತಾರೆ ಅಂತ ಅನ್ಕೊಂಡು ನಾವು ಈಗ ಶರಣ್ ಸರ್ದು ನಂದು ಇತ್ತೀಚೆಗೆ ಹಿಂದೆ ಬಂದಿರೋ ಯಾವ ಚಿತ್ರಗಳು ನೋಡ್ತೀರ ಅದನ್ನೆಲ್ಲ ಬಿಟ್ಟು ಬೇರೆ ಥರನೇ ಇದರಲ್ಲಿ ರೆಗ್ಯುಲರ್ ನಮ್ದೊಂದು ಹಳ್ಳಿ ಬ್ಯಾಕ್ ಡ್ರಾಪು ಆ ಥರದ ಕಾಮಿಡಿ ಇತ್ತು. ಬಟ್ ಇದರಲ್ಲಿ ಪೂರ್ತಿ ಸಿನಿಮಾದಲ್ಲಿ ಶರಣ್ ಸರ್ ಜೊತೆ ಇದ್ದೀನಿ. ಬಟ್ ಕಾಮಿಡಿ ಬಂದು ಇದು ನಮ್ಮ ಡೈರೆಕ್ಟ್ರು ನವನೀತ್ ಅವರ ಸ್ಟೈಲ್ ಆಫ್ ಕಾಮಿಡಿ ಒಂಥರ ಏನು ಹೇಳ್ತಾರೆ ಅದನ್ನ, ಏನು ಹೇಳ್ತಾರೆ ಸರ್, ನಮಗೆ ಬರಲ್ಲ ಇಂಗ್ಲೀಷಲ್ಲಿ ಹೇಳೋಕ್ಕೆ, ಡಾರ್ಕಾ, ನಾನು ಡಾರ್ಕ್ ಇದ್ದೀನಿ ಅಂತ ಡಾರ್ಕ್ ಹ್ಯೂಮರ್ ಇಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಈಗ ಒಂದು ಟೀಸರ್ ಏನು ನೋಡಿದ್ವಿ, ನಿಜವಾಗ್ಲೂ ತುಂಬ ಜನ ಮುಂಚೆನೂ ತರುಣ್ ಸರ್ ಒಂದಷ್ಟು ಜನಕ್ಕೆ ತೋರಿಸಿದ್ದಾರೆ, ನಮ್ಮ ಸ್ನೇಹಿತರಿಗೂ ತೋರಿಸಿದ್ವಿ. ಬಟ್ ಈ ನೋಡಿದವರೆಲ್ಲ ಏನಂದ್ರೆ ಮೇಕಿಂಗ್ ಒಂದು ಇಂಗ್ಲೀಷ್ ಪಿಕ್ಚರ್ ಲೆವೆಲ್ಗಿದೆ ಕ್ವಾಲಿಟಿ ಅಂತ. ಅದು ಆ ಕ್ರೆಡಿಟ್ ಎಲ್ಲ ಆ್ಯಕ್ಚುಲ್ ಕ್ಯಾಮ್ರಾಮನ್ಗೆ ಹೋಗ್ಬೇಕು. ಅವರು ಫಸ್ಟ್ ಕನ್ನಡ movie, ದೊಡ್ಡ ದೊಡ್ಡ ಆ್ಯಡ್ಗಳೆಲ್ಲ ಮಾಡ್ತಿದ್ರು, ಫಸ್ಟ್ movie ಗೆ ಬಂದು ಮಾಡಿದ್ದಾರೆ. ಇದೇನು ಟೀಸರಲ್ಲಿ ಕ್ವಾಲಿಟಿ ಇದೆ, ಇಡೀ movie ಇದಕ್ಕಿಂತ ಚೆನ್ನಾಗಿದೆ. ಜನವರಿ ಹತ್ತನೇ ತಾರೀಕು, ಯಾಕೆಂದರೆ ಈಗ ಮುಖ್ಯವಾಗಿ ನಾವು ರೀಚ್ ಮಾಡಬೇಕಾಗಿರೋದೇ ಡೇಟು. ಯಾಕೆಂದರೆ ಈಗೆಲ್ಲ ಒಂದು ದಿನ ಈಗ ಸುಮ್ಮನೆ ಫೋನ್ ತೆಗೆದ್ರೆ ಒಂದು ನೂರು ಕಂಟೆಂಟ್ಗಳು ಬರುತ್ತೆ. ಅವ್ರವ್ರು ಇರೋ ಬ್ಯುಸಿನಲ್ಲಿ ಯಾರಿಗೂ ಡೇಟೇ ನೆನಪಿರಲ್ಲ. ಕೆಲವು ಟೈಮು ಈಗ ನಂದು ಉಪಾಧ್ಯಕ್ಷ ಒಂದು ನಾನು ಚೆನ್ನಾಗಿ ಮಾಡಿದೆ ಅಂದ್ಕೊಂಡೆ ಪ್ರಮೋಷನ್ನು, ಬಟ್ ಯಾರೋ ಒಬ್ರು ನಮ್ಮ ಸ್ನೇಹಿತರು ಪೊಲೀಸವ್ರು ಕೇಳಿದ್ರು, ಐವತ್ತು ದಿನ ಆಗಿ ಥಿಯೇಟ್ರಿಂದ ಆಚೆ ಹೋಗ್ಬಿಟ್ಟಿತ್ತು, ಯಾವಾಗ ರಿಲೀಸು, ಸಾಂಗ್ ಚೆನ್ನಾಗಿದೆ ನಿಂದು ಅಂದರು. ಸೊ ಎಷ್ಟೇ ಪ್ರಮೋಷನ್ ಮಾಡಿದ್ರು ಸಾಲಲ್ಲ, ಆ ಲೆವೆಲ್ಗೆ ಆಗೋಗಿದೆ. ಯಾಕಂದ್ರೆ ಎಲ್ಲ ಅವ್ರವ್ರು ಬ್ಯುಸಿ ಇದ್ರಲ್ಲಿ ಇರ್ತಾರೆ. ಹಂಗಾಗಿ ಜನವರಿ ಹತ್ತನೇ ತಾರೀಕು ದಯಮಾಡಿ ನೋಡಿ. ಇದೊಂದು ಹೊಸ ಥರದ ಶರಣ್ ಸರ್ ಕೆರಿಯರಲ್ಲೂ ಇದು ಬೇರೆ ಜಾನರ್ ಸಿನಿಮಾ. ಈ ಹಿಂದೆ ಅವತಾರ ಪುರುಷ ಬಂದಿದ್ದು, ಬಟ್ ಅದೇ ಬೇರೆ. ಬಟ್ ಈ ಚೂಮಂತರೇ ಒಂದು ಬೇರೆ ಥರದ ಜಾನರು. ಖುಷಿಯಾಗಿದೆ ಎಲ್ರ ಜೊತೆ ಕೆಲಸ ಮಾಡಿ. ಶರಣ್ ಸರ್ ಜೊತೆ ಮಾಮೂಲಿ ಅದೊಂಥರ ನಮಗೆ ಖುಷಿ ದುಃಖ ಅಂತ ಹೇಳಂಗಿಲ್ಲ, ಒಂದು ರೆಗ್ಯುಲರ್ ಜೋಡಿ ಥರ. ಅದಿತಿ ಮೇಡಮು ಅವ್ರ ಜೊತೆನೂ ಫಸ್ಟು. ನಮ್ಮ ಪ್ರಭು ಅವನು ಹೇಳ್ದ, ಅವನ ಹಿಂದೆ ಒಂದು ಡಬಲ್ ಇಂಜಿನ್ ಅಂತ ಒಂದು ಮಾಡಿದ್ವಿ, ಇದು ಎರಡನೇ ಚಿತ್ರ. ಮತ್ತು ಮೇಘ್ನಾ ಮೇಡಮ್ ಜೊತೆನೂ ಫಸ್ಟ್ ಟೈಮು. ರಜನಿ ಮೇಡಮ್, ನೀವು ನಮ್ದು ಕಾಂಬಿನೇಷನ್ ಇರಲಿಲ್ಲ ಜಾಸ್ತಿ, ಜಾ ಕಾಂಬಿನೇಷನ್ ಇದ್ದಿದ್ದೆ ಶರಣ್ ಸರು, ಅದಿತಿ ಮೇಡಮ್ಮು ಮತ್ತು ನಂದು. ಅವರಾಗಲೇ ಕಿರಣ್ ಅವರಿದ್ದರು ಅಲ್ಲ ಸ್ಟೇಜ್ ಮೇಲೆ ಹೊಗಳ್ಬಿಟ್ಟು ಆಮೇಲೆ ನನ್ನ ಮಕ್ಕಳು ಅಂತೆ. ನಾನು ಅದೇ ಅಂದೆ, ಸಕಲೇಶ್ಪುರದಲ್ಲಿ ಅವ್ರ ಗಂಡಂದು ಒಂದು ನೂರು ಎಕರೆ ಕಾಫಿ ತೋಟ ಇದೆ, ಸೊ ಮಕ್ಕಳು ಅಂದಮೇಲೆ ಕೊಡ್ಲೇಬೇಕು ಭಾಗನ, ಅದಾದ್ರೂ ಮಾಡ್ಕೊಳ್ಳೋಣ. ದಯಮಾಡಿ ಎಲ್ಲರೂ ಜನವರಿ ಹತ್ತನೇ ತಾರೀಕು choomantar ಬಿಡುಗಡೆ ಆಗ್ತಿದೆ, ದಯವಿಟ್ಟು ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ಯಾವಾಗಲೇ ಹೇಳ್ತಾ ಇದ್ರು ಅದಿತಿ ಮೇಡಮ್, ನಾನು ಮಗಳು ಹುಟ್ಟಿದ ಮೇಲೆ ಮೊದಲನೇ ಚಿತ್ರ ಅಂತ. ನಮ್ಮ ಪ್ರೊಡ್ಯೂಸರು ಅಂದರು ನಮ್ಮ ಮಗಳು ಹುಟ್ಟಿದ ಮೇಲೆ ಮೊದಲನೇ ಚಿತ್ರ ಅಂತ. ಇವ್ರು ಶುರು ಮಾಡಿದಾಗ ಮಕ್ಕಳಾಗ್ತೇವೆ ಅಂತ ಅವ್ರಿಬ್ರಿಗೂ ಗೊತ್ತಿರಲಿಲ್ಲ. ಸೊ ಅಷ್ಟು ಲೇಟ್ ಆಯ್ತು. ಯಾಕೆಂದ್ರೆ ಆ ಕ್ವಾಲಿಟಿ ಮೇಂಟೈನ್ ಮಾಡೋಕೆ ಎಲ್ಲೂ ಸೊ ಆ ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕೋಸ್ಕರ ಆಮೇಲೆ ಎಲ್ಲದಕ್ಕೂ ಕೂಡು ಬರಬೇಕು ಅಂತಾರಲ್ಲ, ಅದೇ ಇಲ್ಲಿ ದೆವ್ವದ ಪಿಕ್ಚರ್ ಅಂತೀವಿ, choomantar ಅಂತೀವಿ, ಹೊರ್ಟೋಯ್ತಾ. ಹಿಂದೆ ಆಂಜನೇಯ ಒಂದು ಫೋಟೋ ಕಾಣಿಸ್ತಾ ಇದೆ, ಆಂಜನೇಯ ಏನೋ ಇದೆ, ಬಟ್ ಆ ಪೋರ್ಷನ್ ಅಲ್ಲಿ ಇಲ್ಲ. ಇಲ್ಲಿ ದೇವರ ಆಶೀರ್ವಾದನೂ ಇದೆ. ಅದಕ್ಕೆ ಎಲ್ಲದಕ್ಕೂ ಏನೇ ಮಾಡ್ಬೇಕಾದ್ರೂ ಕಾಲ ಕೂಡು ಬರ್ಬೇಕು ಅಂತಾರಲ್ಲ, ಸೊ ಹಂಗಾಗಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕು choomantar ಬರ್ತಾ ಇದೆ. ದಯಮಾಡಿ ಎಲ್ಲರೂ ನೋಡಿ, ಹರಿಸಿ, ಆಶೀರ್ವದಿಸಿ. Thank you.
Thank you, thank you.
These kind of genres. So I am sure ನೀವು ಒಂಥರ ಹಾರರ್ ಸಿನಿಮಾದಲ್ಲಿ specialist. So I am sure ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ, ಹಾಗೆ ಶರಣ್ ಸರ್, ಮೇಘ್ನ ಹೇಳ್ದಂಗೆ ಹೇಳ್ದಂಗೆ ತಿರ್ಗಾ ಹೇಳ್ತೀನಿ, you are so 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 good sir. ನಿಮ್ಮಿಂದ ಕಲಿಯುವಂಥದ್ದು ತುಂಬಾ ಇದೆ. ಪ್ರತಿಯೊಂದು ಆ ವಿಚಾರದಲ್ಲಿ ನನ್ನ ಸಿನಿಮಾಗೆ ಸಪೋರ್ಟ್ ಬೇಕಾದಾಗ, ನಾನು ನಿಮ್ಗೆ ಕಾಲ್ ಮಾಡಿದಾಗ, the way you reciprocate, that shows how down to earth you are, and lot to learn from you, sir. Thank you so much, sir. Aditi and Rajini, I have not worked much with you guys, but happy to be a part of this. Chikkanna, ನಾನು ನನ್ನ ಕರಿಯರ್ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ದು ಆ, ಚಿಕ್ ಹಾ ಕನ್ನಡ, ಓಕೆ. ನಾನು ಸರ್ ಕನ್ನಡಿಗನೇ ನಾನು. <laughs> ಸೊ ನಾನು ಆ, ನನ್ನ ಕರಿಯರ್ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ದು chikkanna ಸರ್, chikkanna chikkanna ಅವ್ರ ಜೊತೆಗೆ ಡಬಲ್ ಇಂಜಿನ್ ಅಂತ ನಾವು ಒಂದು ಸಿನಿಮಾ ಮಾಡಿದ್ವಿ. ಆ, ಅದಾದ್ಮೇಲೆ ಆ, ತುಂಬಾ ಖುಷಿ ಆಯ್ತು. ತುಂಬಾ ವರ್ಷಗಳಾದ್ಮೇಲೆ ತಿರ್ಗಾ ನಿಮ್ ಜೊತೆಗೆ ಕೆಲಸ ಮಾಡುವಂತ ಒಂದು ಅವಕಾಶ ಸಿಕ್ತು. ಸೊ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, technically sound designer actually Rasool sir ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು sir. I know it is not so easy to afford him. ಅವರು ತುಂಬಾ ಎಕ್ಸ್ಪೆನ್ಸಿವ್ ನಮ್ಮ ಒಂದು ಇದಕ್ಕೆ. ಬಟ್ ಸ್ಟಿಲ್ ಆ ಪ್ಯಾಷನ್ ಇರೋದ್ರಿಂದ ಅವರಿಗೆ ಎಫೋರ್ಡ್ ಮಾಡಿಕೊಂಡು ನಮ್ಮ ಒಂದು ಚಿತ್ರಕ್ಕೆ ಅವರನ್ನ ಸೌಂಡ್ ಡಿಸೈನರ್ ಡಿಸೈನರ್ ಆಗಿ ಮಾಡಿದ್ರ. I'm actually thrilled. Hundred percent ಇದೊಂದು ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ, ನನ್ನ ಹಿಂದಿನ ಎರಡು ಸಿನಿಮಾಗೂ ಒಂದು ಆ, ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರಾ ನೀವು. ಈ ಸಿನಿಮಾಗೂ ಮಾಧ್ಯಮದವರು ದಯವಿಟ್ಟು ಸಪೋರ್ಟ್ ಕೊಡಿ. ಯಾಕಂದ್ರೆ ಜನರಿಗೆ ಈ ಸಿನಿಮಾನ ತಲುಪಿಸ್ಬೇಕು. ಹಾಗೆ ಜನರು ಇದನ್ನ ಒಂದು ಥಿಯೇಟರ್ಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡುವಂತ ಸಿನಿಮಾ, ಥಿಯೇಟರ್ಗೆ ಬಂದು ನೋಡುವಂತದ್ದಾಗಬೇಕು. Thank you so much. Thank you sir.
Thank you, thank you.
ಈ ಅದಕ್ಕೆ ಮುಂಚೆ ಮಾಡಿದಂಥ ಸಿನಿಮಾ ಯಾವುದಕ್ಕೂ ಏನಿಲ್ಲ, ಸಿನಿಮಾಗೆ ಏನು ಬೇಕು ಅದನ್ನು ಡೈರೆಕ್ಟರ್ಗೆ ಯಾವತ್ತೂ ಕಡಿಮೆ ಮಾಡಿಲ್ಲ. ಅದರಲ್ಲೂ ಈ ಸಿನಿಮಾ ನಿಜವಾಗ್ಲೂ ಅವ್ರು ಹೇಳಿದಾಗೆ ಭಾಳ ಧೈರ್ಯ, ಅಂದರೆ ಶಕ್ತಿ ಮೀರಿ ಅವರು ಆಲ್ರೆಡಿ ಹೇಳ್ತಿದ್ರು ಸಾಕಷ್ಟು. ಸುರೇಶ್ ಅಣ್ಣ ಹೇಳಿದ್ರು, ಸೋಲು ನೋಡಿದಾನೆ, ಗೆಲುವು ನೋಡಿದಾನೆ. ಆದರೆ ಸೋತ್ರು ಒಂದು ಸಬ್ಜೆಕ್ಟ್ ಅಂತ ತಗೊಂಡ್ರೆ ಅದಕ್ಕೆ ಏನು ಬಜೆಟ್ ಬೇಕೋ ಅದಕ್ಕೆ ಎಷ್ಟೇ ಕಷ್ಟ ಆದರೂ ಮಾಡಿರೋದಕ್ಕೆ ಇದೊಂದೇ ಸಾಕ್ಷಿ. ನಮ್ಮನ್ನೆಲ್ಲ ತಮಾಷೆ ಎಲ್ಲ ಉತ್ತರಾಖಂಡ್ ಅಲ್ಲೆಲ್ಲ ಪರ್ಮಿಷನ್ ತಗೊಂಡು ಮಾಡೋದೇ ಭಾಳ ಕಷ್ಟ. ಅಲ್ಲೆಲ್ಲ ನಾವೆಲ್ಲ ಇಪ್ಪತ್ತು ದಿನ ಕೆಲಸ ಮಾಡಿದ್ದೀವಿ. ಭಾಳ ಚೆನ್ನಾಗಿ ನಮ್ಮ ನಿರ್ದೇಶಕರು ನವನೀತ್ ಅವರು ಭಾಳ ಆತ್ಮೀಯರು, ಅವರು ಅಷ್ಟೇ ಭಾಳ ಈಸಿಯಾಗಿ ಕೆಲಸ ತೊಗೊಂಡ್ರು. ಅಂದರೆ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ರು, ಅದಕ್ಕೆ ತಕ್ಕಂತೆ ಇದ್ದರು. ತರುಣ್ ಶಿವಪ್ಪಂಗೆ ಒಳ್ಳೆ ಬೆನ್ನೆಲುಬಾಗಿ ಅವರು ಮೇಯ್ನ್ ಡೈರೆಕ್ಟ್ರು, ಅವ್ರಿಗೆ ಸಪೋರ್ಟ್ ಆಗಿದೆ. ಆಮೇಲೆ ಆ್ಯಕ್ಟರ್ಸು ನಮ್ಮ ಅದಿತಿ ಅವರು ಇರ್ಬೋದು, ನಮ್ಮ ರಜನಿ ಅವ್ರು ಇರ್ಬೋದು, ನಮ್ಮ ಮೇಘನಾ ಅವ್ರು ಇರ್ಬೋದು, ಪ್ರಭು ಅಂತೂ ನಾನು ಆಲ್ರೆಡಿ ಅವರ ಪರ್ಫಾರ್ಮೆನ್ಸ್ ಭಾಳ ಜಾಸ್ತಿ ಒಡನಾಟಕ್ಕೆ ಪರ್ಫಾರ್ಮೆನ್ಸ್ ಇದ್ದು ಅವ್ರ ಜೊತೆನೆ. ಸೊ ನಮ್ಮ chikkanna ನ ಜೊತೆ ಈ ಸ ಈ ಸಿನಿಮಾ ಸಿಕ್ಕಿಲ್ಲ ನನಗೆ. ಇನ್ನು ಇಲ್ಲಿ ನಮ್ಮ ಲೆಜೆಂಡ್ರಿ ನಮ್ಮ ಶರಣ್ ಬಗ್ಗೆ ಮಾತಾಡಂಗೇ ಇಲ್ಲ. ಯಾಕಂದ್ರೆ ಕಾಮಿಡಿ ಏನೇನು ಶರಣ್ದು ಜರ್ನಿ ನೋಡಿದ್ರೇನೆ ನಿಜವಾಗ್ಲೂ ಮೈ ನಡಕ ಆಗುತ್ತೆ. ಅಂತ ಇದನ್ನೆಲ್ಲ ನೋಡ್ಕೊಂಡು ಎಲ್ಲ ಥರನೂ ಮಾಡಿ ಪ್ರತಿಯೊಂದನ್ನು ಬೇರೆ ಕಾಮಿಡಿ ಆಕ್ಟರ್ಸ್ ಅಂದ್ರೆ ಬೇರೆ ಕೆಲವು ಹೀರೋಸ್ ಎಲ್ಲ ಒಂದು ಒಂದು ಜಾನರಲ್ಲಿ ಹೆಸರಾಗ್ತೀರ ಅದೇ ಮಾಡ್ಕೊಂಡ್ ಬರ್ತಾರೆ. ಅದ್ರಲ್ಲೂ ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಧೈರ್ಯ ಮಾಡ್ತಾ ಇರೋದು ಅಂದ್ರೆ ನಮ್ಮ ಶರಣ್. ನಿಜವಾಗ್ಲೂ ಈ ಸಿನಿಮಾಲಂತೂ ನಿಜವಾಗ್ಲೂ ನೋಡ್ರೆ ಗೊತ್ತಾಗತ್ತೆ ಅವರ ತಾಕತ್. ಆಲ್ರೆಡಿ ನಾವು ಗುರು ಶಿಷ್ಯರು ನೋಡಿದೀವಿ, ಇದರಲ್ಲೂ ಖಂಡಿತ ಇದಾಗತ್ತೆ. ಎಂಟೈರ್ ಈ ಸಿನಿಮಾಗೆ ನಿಜವಾಗ್ಲೂ ನಿಮ್ಗಳ ಸಪೋರ್ಟು ಖಂಡಿತವಾಗ್ಲೂ ಬೇಕು. ಯಾಕಂದ್ರೆ ಏನೇ ಕಷ್ಟಪಟ್ಟು ಏನೇ ಮಾಡಿದ್ರು, ಅವ್ರು ಏನೇ ಖರ್ಚು ಮಾಡಿದ್ರು, ಫೈನಲಿ ಥಿಯೇಟ್ರಿಗೆ ಮೊದಲನೇ ದಿನ ಜನನ ಕರೆಸೋದು ಅದು ನಿಮ್ಮ ಕೈಲಿದೆ. ನೀವು ಅದನ್ನ ಎಷ್ಟು ಪರವಾಗಿ ನೀವು ಪ್ರಮೋಟ್ ಮಾಡ್ತೀರ ಅದ್ರ ಮೇಲಿದೆ. ದಯವಿಟ್ಟು ಇದನ್ನ ಗೆಲ್ಲಿಸಿ, ಗೆದ್ದೇ ಗೆಲ್ತೀವಿ. ಸಿನಿಮಾ ಚೆನ್ನಾಗಿದೆ, ಅದನ್ನ ರೀಚ್ ಮಾಡಿಸಿ ದಯವಿಟ್ಟು. Thank you.